ಅನ್ಸುತ್ತಾ ಅಥವಾ ಯೂಸ್ ಆಯಿತು? Very good. ಅದೇ ಆ್ಯಕ್ಚುಲಿ ನವೀನ್ ಸರ್ ಇಷ್ಟು ಬೇಗ ಮಾತು ಮುಗಿಸಿದ್ರ ಅನ್ನೋದು ನನಗೆ ಕ್ವಶನ್. ಅಂದರೆ ಟೂ ಅವರ್ಸ್ ಮೀನ್ಸ್ ನನ್ನ ಮಾತಿನ ಅರ್ಥ ಲೆವೆನಿಂದ ಅವರು ಒನ್ ಥರ್ಟಿ, ಈಗ two and half hours, nearly two and half hours ಮಾತಾಡಿದ್ರು. ನಮಗೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಐದು ನಿಮಿಷದಷ್ಟೇ ಈಸಿಯಾಗಿ ಪಾಸ್ ಆಯ್ತೇನೋ ಅಂತ ಅನ್ನಿಸ್ತು ನಮಗೆ. ಈವನ್ ಟೂ ಅವರ್ಸು ಮಕ್ಳಿನ ಕಾನ್ಸಂಟ್ರೇಷನ್ನ, ಈವನ್ ಟೀಚರ್ಸ್ ಕಾನ್ಸಂಟ್ರೇಷನ್ನ ಹಿಡ್ದಿಟ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ನಾವು ಈವನ್ ಡೈವರ್ಟ್ ಆಗಲಿಲ್ಲ, ಟೀಚರು ಕೂಡ ಡೈವರ್ಟ್ ಆಗಲಿಲ್ಲ, ನೀವು ಡೈವರ್ಟ್ ಆಗಲಿಲ್ಲ. ನಾನು ನೋಡಿದೆ ನಿಮ್ಮನ್ನೆಲ್ಲ ಎಷ್ಟು ಎಮೋಷನಲಿ ಎಲ್ಲರೂ ಮೆಜಾರಿಟಿ ಮಕ್ಳು ಎಲ್ಲರೂ ಅಳ್ತಾ ಇದ್ರಿ. ಅಂದರೆ ನನಗೆ ಅರ್ಥ ಆಯಿತು, ಬುದ್ಧಂಗೆ ಜ್ಞಾನೋದಯ ಆದಂಗೆ ಮೋಸ್ಟ್ಲಿ ನವೀನ್ ಕಿಲಾರ್ಲಹಳ್ಳಿ ಅವ್ರ ಸ್ಪೀಚಿಂದ ನಮ್ಮ ಮಕ್ಕಳಿಗೆ ಸ್ವಲ್ಪ ಜ್ಞಾನೋದಯ ಆಯ್ತಾ, ತಮ್ಮ ಜೀವನದಲ್ಲಿ ಏನಾಗಬೇಕನ್ನೋದು ಸ್ವಲ್ಪ ಅರ್ಥ ಆಯ್ತಾ, ಅರಿವಾಯ್ತಾ ಅನ್ನೋದಕ್ಕೋಸ್ಕರನೇ ಅವ್ರನ್ನ ನಾನು ತುಂಬ ಡಿಮ್ಯಾಂಡ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಈ ಇವತ್ತು ಕರೆಸ್ಕೊಂಡೆ. ನವೀನ್ ಸರ್ ಅವ್ರು ನೀವು ಹೇಳ್ದಂಗೆ ಟೀಚರ್ಸ್ ಬಗ್ಗೆ ಮತ್ತೆ ಶಿಕ್ಷಕ ವೃತ್ತಿ ಬಗ್ಗೆ ನೀವು ಏನು ಮಾತಾಡಿದ್ರಿ, ಅದು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆಂದರೆ ಇವತ್ತು ಭಾವನೆಗಳನ್ನ ಮಕ್ಕಳನ್ನ ಅಷ್ಟು ಎಮೋಷನಲಿ ನೀವು ಕಟ್ಟಾಕಿದ್ರಿ ನವೀನ್ ಸರ್, ತುಂಬ thank you. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಇದುವರೆಗೂ ನಮ್ಮ ಮಕ್ಕಳನ್ನೆಲ್ಲ ಭಾವನಾತ್ಮಕವಾಗಿ ಹಿಡಿದಿಟ್ಟು ಆಲ್ಮೋಸ್ಟ್ ಎಲ್ಲ ಮಕ್ಕಳಲ್ಲೂ ನಾನು ಅವ್ರು ಹೇಳ್ತಾ ಇದ್ದಾರೆ, ಮೇಡಮ್ ನಾನು ಪ್ರೋಗ್ರಾಮ್ ಮಾಡಿದ್ರೆ ಎಲ್ಲ ಮಕ್ಕಳು ಮೇ ಬಿ ಎಲ್ಲರೂ ಆಲ್ಮೋಸ್ಟ್ ಅಳ್ತಾರೆ ಅಂತ. ನೋಡೋಣ, ಅವ್ರಿಗೆ ಚಾಲೆಂಜ್ ಹಾಕಿದ್ದೆ, ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಅದು ಹೇಗೆ ಅಳಿಸ್ತಾರೆ ನೋಡೋಣ ಅಂತ. ನಿಜವಾಗ್ಲೂ ಅದು ನಿಮ್ಮ ಕಾರ್ಯ ತುಂಬ ಚೆನ್ನಾಗಿತ್ತು. ಎಲ್ಲ ಮಕ್ಕಳು ಎಮೋಷನಲಿ ಫೀಲ್ ಆದರು, ಜೊತೆಗೆ ಎಲ್ಲರೂ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಕಣ್ಣಲ್ಲಿ.